ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಲಾಸಿ ಜೀವನವನ್ನ ಏನು ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಕಳೀತಾ ಇದ್ದಾರೆ ಅನ್ನೋ ಬಗ್ಗೆ ಫೋಟೋ ಮತ್ತು ವಿಡಿಯೋ ವೈರಲ್ ಆದ ತಕ್ಷಣವೇ ಅಲ್ಲಿಂದ ಅವರನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ನಿನ್ನೆ ಶಿಫ್ಟ್ ಮಾಡಲಾಯಿತು. ಅಂದ್ರೆ ನಿನ್ನೆ ಬೆಳಗಿನ ಜಾವ 10:30 ಸುಮಾರಿಗೆ ಬಳ್ಳಾರಿಯ ಸೆಂಟ್ರಲ್ ಜೈಲ್ಗೆ ಅವರನ್ನ ಶಿಫ್ಟ್ ಮಾಡಲಾಯಿತು. ಶಿಫ್ಟ್ ಮಾಡಿದ ಬಳಿಕ ಇರತಕ್ಕಂಥ ಜೈಲ್ ಪ್ರೊಸೀಜರ್ ಮುಗಿಸ್ಕೊಂಡು ನೇರವಾಗಿ ಅವರನ್ನ ಅಂದ್ರೆ ಸೆಲ್ ನಂಬರ್ 15ಕ್ಕೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿದ ಬಳಿಕ 11:30 ಸುಮಾರಿಗೆ ಜೈಲ್ ನಿಯಮಾವಳಿ ಏನು ಊಟದ ವ್ಯವಸ್ಥೆ ಕೊಡುವಂತಹ ನಿಯಮಾವಳಿ ಪ್ರಕಾರ ಅವರಿಗೆ ಚಪಾತಿ ಮತ್ತು ಅನ್ನ ಸಾಂಬಾರನ್ನು ಕೊಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಆ ದರ್ಶನ್ ಅವರು ಆ ಸಮಯದಲ್ಲಿ ಊಟವನ್ನ ನಿರಾಕರಿಸ್ತಾರೆ. ಬಳಿಕ 6:30 ಸುಮಾರಿಗೆ ಅಂದ್ರೆ ಈವ್ನಿಂಗ್ ವೇಳೆಯಲ್ಲಿ ಊಟವನ್ನು ತಂದು ಕೊಡ್ತಾರೆ. ಹಸಿದುಕೊಂಡಿರ್ತಕ್ಕಂಥ ದರ್ಶನ್ ಊಟವನ್ನು ಕೂಡ ಸೇವನೆ ಮಾಡ್ತಾರೆ. ಬಳಿಕ 10 ಗಂಟೆಗೆ ಎಷ್ಟೇ ಕೂಡ ಒದ್ದಾಡಿದ್ರು ಕೂಡ ಅಂದ್ರೆ ಇರ್ತಕ್ಕಂಥ ದರ್ಶನ್ ಇರುವಂತಹ ಸೆಲ್ನ ಉದ್ದ ಅಗಲ ಏನಂತಂದ್ರೆ ಕೇವಲ 12x6 ಇರ್ತಕ್ಕಂಥ ಸೆಲ್ನಲ್ಲಿ ನಟ ದರ್ಶನ್ ಅವರು ವಾಸ್ತವ್ಯವನ್ನು ಮಾಡಿರುವಂತದ್ದು. ಹೀಗಾಗಿ ಅವರಿಗೆ ಒಂದು ರೀತಿ ಇಕ್ಕಟ್ಟಿನ ಅಂದ್ರೆ ಸ್ಪೇಸ್ ಅಲ್ಲಿ ಮಲಗೋದು ಬಹಳ ಕಷ್ಟವಾಗಿರ್ತಕ್ಕಂಥದ್ದು. ಸಾಕಷ್ಟು ವಿಲವಿಲನೆ ಒದ್ದಾಡಿರುವಂಥದ್ದು. ಸುಮಾರು 1 ಗಂಟೆಗಳ ಕಾಲ ಕೂಡ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡದೇ ದರ್ಶನ್ ಆ ಕಡೆಯಿಂದ ಈ ಕಡೆ ಅದೇ ರೂಮಲ್ಲಿ ಓಡಾಡುವಂತಹ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ವ್ಯವಸ್ಥೆ ಇರುತ್ತೆ. ಆಟ ಬಾತ್ರೂಮಿಗೆ ಇರ್ತಕ್ಕಂಥ ಡೋರ್ ಸಹಿತ ಇರೋದಿಲ್ಲ. ಆ ಡೋರ್ ಇಲ್ದೇನೆ ಅಂತಹ ಇಕ್ಕಟ್ಟಾಗಿರ್ತಕ್ಕಂಥ ಸೆಲ್ನಲ್ಲಿ ದರ್ಶನ್ ಅವರನ್ನ ಇರಿಸಲಾಗಿದೆ. ಹೀಗಾಗಿ ಸಾಕಷ್ಟು ಕಷ್ಟವನ್ನ ಪಟ್ಟಿರ್ತಕ್ಕಂಥ ದರ್ಶನ್ ವಿಲವಿಲ ಒದ್ದಾಡಿರುವಂಥದ್ದು. ಬೆಳಿಗ್ಗೆ ಈಗ ಸದ್ಯಕ್ಕೆ ಅವರಿಗೆ ಜೈಲು ನಿಯಮಾವಳಿ ಪ್ರಕಾರವಾಗಿ ಉಪ್ಪಿಟ್ಟನ್ನ ಕೊಟ್ಟಿರುವಂಥದ್ದು. ಬಿಸಿ ಬಿಸಿ ಉಪ್ಪಿಟ್ಟನ್ನ ಸವಿದಿರ್ತಕ್ಕಂಥ ದರ್ಶನ್ ಈಗ ಸದ್ಯಕ್ಕೆ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ.